ಸಕಲೇಶಪುರ ತಾಲೂಕು ಕಸಬಾ ಹೋಬಳಿಯ ಮಳಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಬ್ಬಿನಗದ್ದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ V.R.W ಯೋಗೇಶ್ ಭೇಟಿ ಕೊಟ್ಟು ವಿಶೇಷ ಚೇತನ ಮಕ್ಕಳಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಪರಿಶೀಲನೆ ನಡೆಸಿದರು.
ಅಂಗವಿಕಲತೆ ಅವ್ರನ್ನ ಇಲ್ಲಿ ನಿಮ್ಮಲ್ಲಿ ಅವನ್ನ ಕುಂಟ ಕುಳ್ಳ ಆ ಥರ ಕರಿಬಾರ್ದು, ಕರೆಯಂಗಿಲ್ಲ. ಈ ಥರ ಹೇಳ್ಕೊಟ್ಟಿರ್ತಾರಲ್ಲ, ನಿಮ್ಮ ಮಾಸ್ಟರ್ ಈ ಥರ ಹೇಳ್ಕೊಟ್ಟಿರ್ತಾರೆ. ಅವರು ವಿಶೇಷ ಚೇತನರು ಅಂತ ಕರೀಬೇಕು ಮತ್ತು ಅವ್ರು ನಿಮ್ಮ ಜೊತೆಯಲ್ಲಿ ಇದ್ದಾಗ ಅವ್ರನ್ನ.
ನಂತರ ಅವರು ಮಕ್ಕಳೊಂದಿಗೆ ಹಾಗೂ ಶಿಕ್ಷಕರೊಂದಿಗೆ ವಿಶೇಷ ಚೇತನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ವಿಶೇಷ ಚೇತನರಿಗೆ ಯಾವ ಯಾವ ಬಗೆಯ ಸೌಲಭ್ಯಗಳು ಸರ್ಕಾರದಿಂದ ಬರುತ್ತಿದೆ, ಅದು ಸಮರ್ಪಕವಾಗಿ ವಿಶೇಷ ಚೇತನರಿಗೆ ದೊರೆಯುತ್ತಿದೆ ಎಂದು ಕುರಿತು ಮುಕ್ತ ಸಂವಾದವನ್ನು ಮಾಡಿ ವಿಶೇಷ ಚೇತನರ ಹಕ್ಕುಗಳು ಮತ್ತು ಕಾನೂನುಗಳ ಬಗ್ಗೆ ಶಾಲಾ ಮಕ್ಕಳಿಗೆ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಮಳಲಿ ಗ್ರಾಮ ಪಂಚಾಯಿತಿಯ V.R.W ಯೋಗೇಶ್ ಅವರಿಗೆ ಕಬ್ಬಿನಗದ್ದೆ ಶಾಲೆಯ ಶಿಕ್ಷಕರ ವತಿಯಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಬ್ಬಿನಗದ್ದೆ ಶಾಲೆಯ ಮುಖ್ಯ ಶಿಕ್ಷಕರಾದ ಕೆಎಂ ಹೇಮಲತಾ ಹಾಗೂ ಸಹ ಶಿಕ್ಷಕರಾದ ಮಂಜುಳಾ, ಕೈಸರ್ ಖಾನ್, ಅರುಣ್ ಎಸ್ ಹಾಗೂ ಶಾಲಾ ಮಕ್ಕಳು ಪಾಲ್ಗೊಂಡಿದ್ದರು.
ಆಮೇಲೆ ಹೇಗೆ ನಾವು ಅವ್ರ ಜೊತೆ ನಡ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಮಕ್ಕಳೇ. ಫಸ್ಟ್ ನಾವು ಮನುಷ್ಯರಾಗಿದ್ದೀವಿ, ಹೌದಲ್ವಾ? ಪ್ರಾಣವನ್ನ ದೇವರು ಕೊಟ್ಟಿದ್ದಾನೆ ಅಂತ ಹೇಳಿದ್ರೆ ಅದು ಬೈ ಚಾನ್ಸ್ ನಾವಾಗೆ ಕೇಳಿಸ್ಕೊಳ್ಳಲ್ಲ. ಓ, ನಮಗೆ ಕೈ ಬೇಡ ಅಂತ ದೇವ್ರಿಗೆ ಹೇಳಿ ಬಂದಿರ್ತೀವ, ಅಥವಾ ಕಾಲ್ ನನಗೆ ಸರಿ ಕೊಡಬೇಡ ಅಂತ ಹೇಳಿರಲ್ಲ. ದೇವರೇ ನಮ್ಮನ್ನ ಏನಾದ್ರು ಸ್ಪೆಷಲ್ ಅಂತ ಒಂದು ಟ್ರೀಟ್ ಮಾಡೋದಕ್ಕೋಸ್ಕರ ಆ ಒಂದು ನ್ಯೂನ್ಯತೆಯನ್ನ ಕೊಟ್ಟಿರ್ತಾನೆ. ಸೊ ಅದನ್ನ ನಾವು ಕೂಡ ಮಿಸ್ಯೂಸ್ ಮಾಡ್ಕೋಬಾರ್ದು. ಆಮೇಲೆ ಅವ್ರು ಬೇರೆಯವ್ರಿಗೆ ಇದೆ ಅಂತ ಹೇಳಿ ನಾನು ಸುಮಾರು ಸಲ ನೋಡಿರೋದು ಇಲ್ಲಿ ಒಂದು ಅಂದ್ರೆ ಸರಿ.